ಮತ್ತೆ ಫ್ರೆಂಡ್ಸ್, ಹೇಗಿತ್ತು ಇವತ್ತು ಗ್ರೀನ್ ಜರ್ಸಿ ಮ್ಯಾಚು? ಲಾಸ್ಟ್ ಮ್ಯಾಚ್ ಅಲ್ಲಿ ಸ್ವಲ್ಪ ಉಪ್ಪು ಹುಳಿ ಕಡಿಮೆ ಆಗಿತ್ತು. ಇವತ್ತು ಉಪ್ಪು ಹುಳಿ ಚೆನ್ನಾಗೇ ಬಿದ್ದಿದೆ. ಇನ್ನು ಮ್ಯಾಚ್ ಬಗ್ಗೆ ಹೇಳೋದಾದ್ರೆ, ಅವರ ಫಸ್ಟ್ ವಿಕೆಟ್ ಪಾರ್ಟ್ನರ್ಶಿಪ್, ಆಮೇಲೆ ನಮ್ಮವರ ಮಿಸ್ಫೀಲ್ಡ್ ನೋಡಿ ನಾನು 200+ ಹೋಗುತ್ತೆ ಅನ್ಕೊಂಡಿದ್ದೆ. ಬಟ್ ನಮ್ಮ ಬೌಲರ್ಗಳ ಎಕನಾಮಿ ಬೌಲಿಂಗ್ ಇಂದ ಅವರನ್ನ 173ಗೆ ಹೋಲ್ಡ್ ಮಾಡಿದ್ರು. ಅದಾದ್ಮೇಲೆ ಬಂದಂತ ನಮ್ಮ ಬ್ಯಾಟ್ಸ್ಮನ್ಗಳು ಫಸ್ಟ್ ವಿಕೆಟ್ಗೆ ಒಳ್ಳೆ ಪಾರ್ಟ್ನರ್ಶಿಪ್ ಕೊಟ್ರು. ಅಫ್ಕೋರ್ಸ್ ಅವ್ರದ್ದು ಕ್ಯಾಚ್ ಡ್ರಾಪ್ಸ್ ಇತ್ತು, ಬಟ್ ನಾವು ಕೊಟ್ಟಂತ ಸ್ಕೋರ್ನ ನಾವು ಈಸಿಯಾಗಿ ಚೇಸ್ ಮಾಡಿದ್ವಿ. ಇನ್ನು ಎಂದಿನಂತೆ ಇವತ್ತು ಮ್ಯಾಚ್ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೆ, ನೋಡ್ಕೊಂಡ್ ಬನ್ನಿ. ಇನ್ನು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಅಕ್ಕಪಕ್ಕ ಮನೆಯವರೆಲ್ಲ ನಮ್ಮ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಹೋಪ್ಸ್ ಬರ್ತಾ ಇದೆ, ಈ ವರ್ಷ ಏನೋ ಒಳ್ಳೇದಾಗತ್ತೆ ಅಂತ. ಬಟ್ ಅಷ್ಟು ದೂರ ಎಲ್ಲ ಯೋಚನೆ ಮಾಡೋದ್ ಬೇಡ. ಒಂದೊಂದ್ ಮ್ಯಾಚ್ ಗೆಲ್ತಾ ಹೋಗ್ಲಿ, ಬೇರೆಯವ್ರ ಕಣ್ಣು ಬೀಳ್ದೇ ಇರ್ಲಿ. ಏನಂತೀರಾ? ಬಾಯ್ ಬಾಯ್.